Hi, good morning everyone. Gowdthi 's ಕಿಚನ್ಗೆ ಸ್ವಾಗತ. ನಾನು ನಿಮ್ಮ ನಂದಿನಿ ಮಾತಾಡ್ತಾ ಇದ್ದೀನಿ. ಇವತ್ತೆಲ್ರಿಗೂ ನಾನು ನಿಮಗೆ ಈ ಚಳಿಗೆ ಒಂದು ಸ್ನ್ಯಾಕ್ಸ್ ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ. ತುಂಬಾ ಹೆಲ್ದಿಯಾಗಿರುವಂಥ ಒಂದು ಸ್ನ್ಯಾಕ್ಸ್ ಅಂತಲೇ ಹೇಳ್ಬೋದು. ಸೊ ಇದು ರೆಗ್ಯುಲರಾಗಿ ನಾವು ಮಾಡೋದಕ್ಕಿಂತ ಸ್ವಲ್ಪ ಡಿಫ್ರೆಂಟಾಗಿ ನನ್ನದೇ ಸ್ಟೈಲಲ್ಲಿ ಮಾಡಿದ್ದೀನಿ. ಬಹಳನೇ ಅದ್ಭುತವಾಗಿತ್ತು, ಜೊತೆಗೆ ಹೆಲ್ದಿ ರೆಸಿಪಿ ಕೂಡ. ಸೊ ಏನಪ್ಪ ಇವತ್ತೊಂದು ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡೋಕೆ ಹೊರಟಿದ್ದೀನಿ ಅಂದರೆ, ನೋಡ್ತಾ ಇದ್ದಾಗಲೇ ಕಾಣಿಸ್ತಾ ಇರಬೇಕು. ರೆಗ್ಯುಲರಾಗಿ ನಾವೆಲ್ಲ ಫ್ರೆಂಚ್ ಫ್ರೈಸ್ ಅಂದಿದ ತಕ್ಷಣ ಆಲೂಗೆಡ್ಡೆಲಿ ಮಾಡುವಂಥದ್ದನ್ನು ನಾವು ನೋಡೇ ನೋಡಿರ್ತೀವಿ. ಬಟ್ ಇದೊಂಥರ ಬಹಳನೇ ಹೆಲ್ದಿಯಾಗಿರುವಂಥ ರೆಸಿಪಿ ಅಂತ ನಾನು ಹೇಳ್ತಾ ಇದ್ದೇನೆ. ಯೂಶ್ವಲಾಗಿ ನಾನು ಫ್ರೆಂಚ್ ಫ್ರೈಸ್ನ ಆಲ್ರೆಡಿ ನಿಮಗೆ ತೋರಿಸಿದ್ದೀನಿ ಒಂಥರ ನನ್ನದೇ ಸ್ಟೈಲಲ್ಲಿ ಮಾಡಿರೋದನ್ನ. ಸೊ ಅದೇ ರೀತಿಯಲ್ಲಿ ಇವತ್ತು ನಾನು ನಿಮಗೆ ಸ್ವಲ್ಪ ಸ್ಪೆಷಲಾಗಿ ಮತ್ತು ಹೆಲ್ದಿ ರೆಸಿಪಿನಲ್ಲಿ ಇವತ್ತು ನಾನು ಸ್ವೀಟ್ ಗೆಣಸು, ನಾವೇನು ರೆಗ್ಯುಲರಾಗಿ ಸಿಹಿ ಗೆಣಸನ್ನು ತಿಂತೀವಿ, ಆ ಸಿಹಿ ಗೆಣಸನ್ನು ರೆಸಿಪಿನ ಇವತ್ತು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ಬಹಳನೇ ಹೆಲ್ದಿಯಾಗಿರುವಂಥ ಸ್ನ್ಯಾಕ್ಸ್ ಅಂತಲೇ ಹೇಳ್ಬೋದು. ಮಕ್ಕಳಿಗೆಲ್ಲ ಎಲ್ಲರೂ ಕೂಡ ಆರಾಮ್ಸೆ ಕೂತ್ಕೊಂಡು ಒಂದು ಸೆಕೆಂಡಲ್ಲಿ ಬೌಲ್ ಖಾಲಿ ಆಗುತ್ತೆ. ಅದಂತೂ ನಾನು ನಿಮಗೆ ಪ್ರಾಮಿಸ್ ಮಾಡ್ತೀನಿ, ಅಷ್ಟು ಚೆನ್ನಾಗಿರುತ್ತೆ. ಸೊ ಅದಕ್ಕೆಲ್ಲ ನೋಡ್ತಾ ಇದ್ರಲ್ಲ, ಇವತ್ತು ನಾನು ನಿಮಗೆ ಸಿಹಿ ಗೆಣಸಿನಲ್ಲಿ ಒಂದು ಫ್ರೆಂಚ್ ಫ್ರೈಸನ್ನು ತೋರಿಸ್ತಾ ಇದ್ದೀನಿ. ತುಂಬ ಸಿಂಪಲ್ಲು, ಎಷ್ಟು ಸಿಂಪಲ್ ಅಂದರೆ ವಿತಿನ್ ಒಂದು ಫೈವ್ ಟು ಟೆನ್ ಮಿನಿಟ್ಸ್ ಒಳಗಡೆ ಪ್ರಿಪೇರ್ ಆಗುವಂಥದ್ದು. ಇದೊಂದು ಸ್ನ್ಯಾಕ್ಸ್ಗೆ ಅಥವಾ ನೀವು ಸೈಡ್ಗೆ ಲಂಚ್ ಬಾಕ್ಸ್ ಜೊತೆಗೂ ಕೂಡ ಆರಾಮಾಗಿ ಇದನ್ನು ತೊಗೋಬೋದು. ಮಕ್ಕಳಂತೂ ತುಂಬ ಇಷ್ಟಪಟ್ಟು ತಿಂತಾರೆ, ಅಷ್ಟು ಚೆನ್ನಾಗಿರುತ್ತೆ. ಯಾಕಂದರೆ ಸಿಹಿ ಗೆಣಸು ಅಂದಿದ ತಕ್ಷಣ ಕೆಲವು ಮಕ್ಕಳು ತಿನ್ನೋದಿಲ್ಲ, ಬಟ್ ಈ ಥರ ಒಂಥರ ಮಾಡಿಕೊಟ್ರೆ ಬಹಳನೇ ಸಮಥಿಂಗ್ ಸ್ಪೆಷಲ್ ಅಂತ ಹೇಳಿ ತಿಂತಾರೆ. ಸೊ ಅದಕ್ಕೆ ನಾನು ಜಾಸ್ತಿ ಟೈಮ್ ವೇಸ್ಟ್ ಮಾಡೋದಿಲ್ಲ. ಅದಕ್ಕೆಲ್ಲ ಏನೇನು ಇಂಗ್ರೀಡಿಯೆಂಟ್ಸು, ಏನು ಹಾಕಿದ್ರೆ ಚೆನ್ನಾಗಿರುತ್ತೆ, ಎಲ್ಲ ಮನೇಲೇ ಇರುವಂಥ ಅವೈಲೇಬಲ್ ಇಂಗ್ರೀಡಿಯೆಂಟ್ಸ್ಗಳನ್ನ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಮೊದಲಿಗೆ ಸಿಹಿ ಗೆಣಸನ್ನು ತೊಗೊಂಡಿದ್ದೀನಿ. ಅದನ್ನು ಒಂದು ಸೆವೆಂಟಿ ಟು ಏಯ್ಟಿ ಪರ್ಸೆಂಟ್ ಮಾತ್ರ ಕುಕ್ ಮಾಡಿ ಈ ಥರ ಸ್ಲೈಸನ್ನು ಮಾಡಿಟ್ಕೊಂಡಿದ್ದೀನಿ. ಸ್ವಲ್ಪ ಲೈಟಾಗಿ ಇದಕ್ಕೆ ಉಪ್ಪನ್ನು ಹಾಕ್ಕೊಂಡು ಕುಕ್ ಮಾಡ್ಕೋಬೇಕು. ಯಾಕೆಂದರೆ ಅದು ಚೆನ್ನಾಗಿ ನಮಗೆ ತಿನ್ನುವಾಗ ತುಂಬ ಸಪ್ಪೆ ಸಪ್ಪೆ ಅನಿಸ್ಬಿಡುತ್ತೆ ನೀವು ಸಾಲ್ಟ್ ಹಾಕಿಲ್ಲ ಅಂದರೆ. ಅದಕ್ಕೆ ಕುಕ್ ಮಾಡುವಾಗ ಸ್ವಲ್ಪ ಉಪ್ಪನ್ನು ಹಾಕಿ ಕುಕ್ ಮಾಡ್ಕೋಬೇಕು. ನಾನು ಸ್ಟೀಮ್ ಮಾಡಿಕೊಂಡು ಕಟ್ ಮಾಡಿಟ್ಕೊಂಡಿದ್ದೀನಿ. ಇದು ಸ್ವಲ್ಪ ಓವರ್ ಕುಕ್ ಆಯಿತು ಅಂದರೆ ನಿಮಗೆ ಈ ಥರ ಪೀಸಸ್ಗಳು ಬರೋದಿಲ್ಲ. ಸೊ ಅದಕ್ಕೋಸ್ಕರ ನಾನು ಒಂದು ಸೆವೆಂಟಿ ಟು ಏಯ್ಟಿ ಪರ್ಸೆಂಟ್ ಅಷ್ಟೇ ಕುಕ್ ಮಾಡಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನಾನು ಯಾಕೆ ಸಿಪ್ಪೆ ತೆಗ್ದಿಲ್ಲ ಅಂದರೆ ಬಹಳನೇ ಬೆನಿಫಿಟ್ಸ್ ಇದೆ ಇದರಲ್ಲಿ, ಅದಕ್ಕೋಸ್ಕರ ನಾನು ಈ ಸಿಪ್ಪೆನ ತೆಗ್ದಿಲ್ಲ. ಸೊ ಅದು ಒಟ್ಟಿಗೆ ವಾಶ್ ಮಾಡಿ ತಿನ್ನೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಅದಕ್ಕೆ ನಾನು ನೀಟಾಗಿ ವಾಶ್ ಮಾಡಿ ಕುಕ್ ಮಾಡ್ಕೊಂಡಿದ್ದೀನಿ, ಬಟ್ ಸಿಪ್ಪೆನ ನಾನು ರಿಮೂವ್ ಮಾಡಿಲ್ಲ. ನೋಡಿ, ಇಷ್ಟು ಏನಿದೆ ಈ ಒಂದು ಎರಡು ಗೆಣಸನ್ನು ತೊಗೊಂಡಿದ್ದೀನಿ, ಹಾಫ್ ಕೆ ಜಿ ಬಂದಿತ್ತು ನನಗೆ. ಸೊ ನೀವು ಸ್ವಲ್ಪ ಕ್ವಾಂಟಿಟಿನಲ್ಲಿ ಮಾಡಿ ನೋಡಿ, ಇಷ್ಟ ಆಯಿತು ಅಂದರೆ ಆ ನಂತರ ಬೇಕಾದ್ರೆ ನೀವು ಜಾಸ್ತಿ ಕ್ವಾಂಟಿಟಿನಲ್ಲಿ ಮಾಡ್ಕೋಬೋದು. ಸೊ ಇದಕ್ಕೆ ಏನೇನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು, ಎಷ್ಟು ಬೇಕು ಅನ್ನೋದು ತೋರಿಸ್ತೀನಿ. ಫಸ್ಟ್ ಇದಕ್ಕೆ ನಾವು ಒಂದು ಬ್ಯಾಟರ್ನ ಮಾಡ್ಕೋಬೇಕು. ನೋಡಿ, ಎರಡು ಗೆಣಸನ್ನ ಕಟ್ ಮಾಡಿ ಇಟ್ಕೊಂಡ್ಮೇಲೆ ಇದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ಗಳು ಬೇಕು ಅಂತ ನಿಮಗೆ ನಾನು ಫಸ್ಟು ಬ್ಯಾಟರ್ ಮಾಡ್ಕೋತೀನಲ್ಲ, ಅದರಲ್ಲಿ ನಾನು ನಿಮಗೀಗ ಎಕ್ಸ್ಪ್ಲೈನ್ ಮಾಡ್ತೀನಿ. ಮೊದಲಿಗೆ ಒಂದು ಬೌಲ್ ಇಟ್ಕೊಳ್ಳಿ. ನಿಮ್ಮ ಕ್ವಾಂಟಿಟಿ ಎಷ್ಟಿದೆ ನೋಡ್ಕೊಳ್ಳಿ ಗೆಣಸಿದ್ದು. ಆ ಕ್ವಾಂಟಿಟಿಗೆ ನಾನು ಜಸ್ಟು ಬೈಂಡಿಂಗ್ ಬರೋಕ್ಕೆ ನಾನು ಇಲ್ಲಿ ಗೋಧಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಮೈದಾ ಹಿಟ್ಟು ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ, ಬಟ್ ಹೆಲ್ದಿ ರೆಸಿಪಿ ಆಗಿರೋದ್ರಿಂದ ನಾನಿವತ್ತು ಗೋಧಿ ಹಿಟ್ಟನ್ನೇ ಯೂಸ್ ಮಾಡ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ. ನೋಡ್ಕೊಳ್ಳಿ, ಬ್ಯಾಟರ್ಗೆ ಎಷ್ಟು ಬೇಕು ಅಷ್ಟು ಗೋಧಿ ಹಿಟ್ಟನ್ನು ಸೇರಿಸ್ಕೊಳ್ಳಿ. ನಾನು ಮುಕ್ಕಾಲು ಕಪ್ಪನ್ನು ಸೇರಿಸ್ಕೊಂಡಿದ್ದೀನಿ. ಆ ಮುಕ್ಕಾಲು ಕಪ್ ಗೋಧಿ ಹಿಟ್ಟಿಗೆ ನಾನಿಲ್ಲಿ ಒಂದು ಎರಡು ಟೀ ಸ್ಪೂನ್ ಆಗುವಷ್ಟು ಕಾರ್ನ್ಫ್ಲೋರ್, ಜಸ್ಟ್ ಇದು ಕ್ರಿಸ್ಪಿನೆಸ್ ಬರೋಕ್ಕೋಸ್ಕರ ತುಂಬ ಚೆನ್ನಾಗಿರುತ್ತೆ ಹಾಕಿದ್ರೆ ಕಾರ್ನ್ಫ್ಲೋರ್ ಹಾಕೊಳ್ಳಿ. ಇದೇನಿಲ್ಲ, ಅದು ಒಂದು ಮುಕ್ಕಾಲು ಕಪ್ ಆದರೆ ಜಸ್ಟ್ ಇದು ಬೈಂಡಿಂಗ್ ಅಂತ ಹೇಳಿ ನಾನು ಒಂದು ಎರಡು ಟೀ ಸ್ಪೂನನ್ನು ತೊಗೊಂಡಿದ್ದೀನಿ. ಇದ್ರ ಅನುಸಾರವಾಗಿ ನಾನಿಲ್ಲಿ ಆರಿಗ್ಯಾನೋ ತೊಗೊಂಡಿದ್ದೀನಿ. ಇದು ಹಾಕಿದ್ರೆ ತುಂಬ ಒಂಥರ ಫ್ಲೇವರ್ಫುಲ್ಲಾಗಿ ಚೆನ್ನಾಗಿರುತ್ತೆ ತಿನ್ನುವಾಗ. ಇನ್ ಕೇಸ್ ಇಲ್ಲ ಅಂದರೆ ಸಣ್ಣಕ್ಕೆ ಹೆಚ್ಚಿರೋ ಕೊತ್ತಂಬರಿ ಸೊಪ್ಪನ್ನು ಹಾಕೋದ್ರು ಕೂಡ ಬಹಳನೇ ಚೆನ್ನಾಗಿರುತ್ತೆ. ಹಾಗೆಯೇ ಬಂದು ಇಲ್ಲಿ ಖಾರಕ್ಕೆ ನಾನು ಬೇರೆ ಏನನ್ನು ಯೂಸ್ ಮಾಡ್ತಾ ಇಲ್ಲ. ಚಿಲ್ಲಿ ಫ್ಲೇಕ್ಸು ರೆಗ್ಯುಲರ್ ಆಗೆಲ್ಲ ಮನೆಯಲ್ಲಿ ಇಟ್ಕೊಂಡಿರ್ತೀವಲ್ಲ ಒಣಮೆಣ್ಸಿಕಾಯ್ದು ತರ್ತರಿಯಾಗಿ ಪುಡಿ ಮಾಡಿ ಇಟ್ಕೊಂಡಿರೋದು, ಸೊ ಅದನ್ನು ಹಾಕೋತಾ ಇದ್ದೀನಿ. ಖಾರಕ್ಕೆ ಎಷ್ಟು ಬೇಕು ನೋಡ್ಕೊಳ್ಳಿ, ಚೆನ್ನಾಗಿರುತ್ತೆ ಹಾಕಿದ್ರೆ. ಇದನ್ನೇ ಹಾಕಿ, ಬೇರೆ ಏನೂ ಹಾಕಕ್ಕೆ ಹೋಗ್ಬಿಡಿ, ಚೆನ್ನಾಗಿರೋದಿಲ್ಲ. ಈಗ ನಾನು ಬೇಯೋಕ್ಕೂ ಕೂಡ ಉಪ್ಪು ಹಾಕೊಂಡಿದ್ದೆ. ಹಾಗೆ ಈಗ ಬ್ಯಾಟರ್ಗೆ ನಾನು ಸ್ವಲ್ಪ ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಉಪ್ಪನ್ನು ಸೇರಿಸ್ಕೊಂಡಿದ್ದೀನಿ. ಫಸ್ಟ್ ಇದಿಷ್ಟನ್ನು ಹಾಕ್ಕೊಂಡು ಜೊತೆಗೆ ನಾನಿಲ್ಲಿ ಇದಕ್ಕೆ ಒಂದು ಎರಡು ಟೀ ಸ್ಪೂನ್ ಎಣ್ಣೆನ ಸೇರಿಸ್ಕೋತಾ ಇದ್ದೀನಿ. ಯಾಕೆಂದರೆ ಜಾಸ್ತಿ ಎಣ್ಣೆ ಇರೋದಿಲ್ಲ, ಎಣ್ಣೆ ಹಾಕಿ ಕಲಸೋದ್ರಿಂದ ಚೆನ್ನಾಗಿ ಬರುತ್ತೆ. ಸೊ ಇದು ಇದನ್ನು ನಾವು ತುಂಬ ತೆಳ್ಳಗೂ ಅಲ್ಲ, ತುಂಬ ತಿಕ್ಕಾಗೂ ಅಲ್ಲ, ಒಂದು ಆ್ಯಾವ್ರೇಜ್ ಲೆವೆಲಲ್ಲಿ ನಾವು ಇದನ್ನು ಬ್ಯಾಟರ್ ಮಾಡ್ಕೋಬೇಕು. ಸೊ ಈಗ ನಾನು ನಿಮಗೆ ಬ್ಯಾಟರನ್ನು ಮಾಡಿ ತೋರಿಸ್ತೀನಿ. ಇಷ್ಟು ತಿನ್ನಾಗಿರಬೇಕು, ತುಂಬ ತಿಕ್ಕಾಗೂ ಇರಬಾರ್ದು, ತುಂಬ ತೆಳ್ಳಗೂ ಇರಬಾರ್ದು. ಸೊ ಈ ಒಂದು ಆ್ಯಾವ್ರೇಜಲ್ಲಿ ಇರಲಿ. ಈಗ ನಾನೇನು ಕಟ್ ಮಾಡಿ ಇಟ್ಕೊಂಡಿದ್ದಂಥ ಇಷ್ಟು ಗೆಣಸನ್ನು ಹಾಕೋತೀನಿ. ಹಾಕ್ಕೊಂಡು ಇದನ್ನು ಬಹಳನೇ ಡೆಲಿಕೇಟೆಡ್ ಆಗಿ ನಾವು ಇದನ್ನು ನೀಟಾಗಿ ಒಂದ್ಸಲ ಜಸ್ಟ್ ಕೋಟಿಂಗ್ ಆಗಬೇಕಷ್ಟೇ. ನಮಗೇನು ಬಜ್ಜಿ ಬೋಂಡ ಥರ ಎಲ್ಲ ತುಂಬ ಓವರಾಗಿ ಡಿಪ್ ಆಗಬೇಕು ಅನ್ನೋದೇನೆ. ಈಗ ಚೆನ್ನಾಗಿ ಕೋಟಿಂಗ್ ಆಗಿದೆ. ಸೊ ಎಣ್ಣೆನೂ ಕೂಡ ಕಾಯಕ್ಕಿಟ್ಟಿದೆ. ಈಗ ಕಾದಿರೋಂಥ ಎಣ್ಣೆಗೆ ನಿಧಾನವಾಗಿ ನಿಮಗೆ ಎಷ್ಟು ಬ್ಯಾಚ್ ಆಗುತ್ತೋ ನೋಡಿಕೊಂಡು ನೀಟಾಗಿ ಒಂದೊಂದೇ ನಾನು ಹಾಕೋತೀನಿ ನೋಡಿ. ಅಂದರೆ ಎಣ್ಣೆ ಚೆನ್ನಾಗಿ ಕಾದಿರಬೇಕು ಇದಕ್ಕೆ. ನೀವು ಎಣ್ಣೆ ಕಾದಿಲ್ಲ ಅಂದರೆ ತುಂಬ ಎಣ್ಣೆ ಇರ್ಬಿಡುತ್ತೆ, ಜೊತೆಗೆ ಕ್ರಿಸ್ಪಿನೆಸ್ ಬರೋದಿಲ್ಲ. ಸೊ ಅದಕ್ಕೋಸ್ಕರನೇ ಚೆನ್ನಾಗಿ ಎಣ್ಣೆಯಲ್ಲಿ ಕಾಯಿಸ್ಕೋಬೇಕು. ಎಣ್ಣೆನ ಕಾಯಿಸ್ಕೊಂಡ ನಂತರ ಏನಿಲ್ಲ, ತುಂಬ ಏನು ಟೈಮ್ ತೊಗೊಳಲ್ಲ. ಸೊ ಹೈ ಫ್ಲೇಮಲ್ಲೇ ಇಟ್ಕೊಂಡು ಫ್ರೈ ಮಾಡಿ, ಯಾಕೆಂದರೆ ಆಲ್ರೆಡಿ ನಮಗೆ ಒಂದು ಗೆಣಸು ಕುಕ್ಕಾಗಿರೋದ್ರಿಂದ ಜಾಸ್ತಿ ಏನು ಟೈಮ್ ತೊಗೊಳೋದಿಲ್ಲ. ಹಾಗಾಗಿ ನೋಡಿಕೊಂಡು ಈಸಿಯಾಗಿ ಮನೆಯಲ್ಲೇ ಯಾರು ಬೇಕಿದ್ರೂ ಮಾಡ್ಬೋದು, ಕ್ವಿಕ್ಕಾಗಿ ಆಗುತ್ತೆ. ಸೊ ಗೆಣಸೊಂದು ಫ್ರೈ ಮಾಡ್ಕೊಂಬಿಟ್ರೆ ನಿಮಗೆ within five to ten minutes ಒಳಗೆಲ್ಲ ರೆಡಿ ಆಗುತ್ತೆ ನೋಡಿ. ಇದು ಫಸ್ಟ್ ಬ್ಯಾಚ್ಗೆ ನಾನು ನೀಟಾಗಿ ಹಾಕ್ಕೊಂಡು ನಿಮಗೆ ತೋರಿಸ್ತೀನಿ. ಫಸ್ಟ್ ಬ್ಯಾಚ್ ನೀಟಾಗಿ ಹಾಕ್ಕೊಂಡು ಹೈ ಫ್ಲೇಮಲ್ಲೇ ಇಟ್ಕೊಳ್ಳಿ, ಲೋ ಫ್ಲೇಮಲ್ಲೇ ಇಟ್ಕೊಬಿಡಿ. ಸೊ ಈಗ ಇದನ್ನು ನಾನು ಲೈಟಾಗಿ ಫ್ರೈ ಮಾಡಿಕೊಂಡು, ಅಂದರೆ ಸ್ವಲ್ಪ ಡೀಪ್ ಫ್ರೈ ಆಗಿರೋದ್ರಿಂದ ಗೋಲ್ಡನ್ ಬ್ರೌನ್ ಬರುತ್ತೆ. ಸೊ ಅದು ಏನು ಬೇಯುವಾಗ ಬೆಂದಿದ ತಕ್ಷಣ ಗುಳ್ಳೆಗಳೆಲ್ಲ ನಿಂತೋಗುತ್ತೆ. ಸೊ ಅಲ್ಲಿಗೆ ನೀಟಾಗಿ ಫ್ರೈ ಆಗಿದೆ ಅಂತ ಈಗ ನಾನು ಇದನ್ನು ನೀಟಾಗಿ ಫ್ರೈ ಮಾಡಿಕೊಂಡು ನಾನು ನಿಮಗೆ ತೋರಿಸ್ತೀನಿ.
ನೋಡಿ, ಈಗ ಚೆನ್ನಾಗಿ ಇಷ್ಟು ಗೋಲ್ಡನ್ ಬ್ರೌನ್ ಆದರೆ ಸಾಕು. ನಾನು ಹೇಳ್ದಾಗೆ ಒಂದು ಐದು ನಿಮಿಷದಲ್ಲೆಲ್ಲ ಫ್ರೈ ಆಗಿಬಿಡುತ್ತೆ, ಜಾಸ್ತಿ ಏನು ಟೈಮ್ ತೊಗೊಳೋದಿಲ್ಲ. ಸೊ ಇಷ್ಟು ಗೋಲ್ಡನ್ ಬ್ರೌನ್ ಆಗಲೇಬೇಕು, ಇಲ್ಲಾಂದರೆ ಕ್ರಿಸ್ಪಿನೆಸ್ ಇರೋದಿಲ್ಲ. ಸೊ ಈಗ ಒಂದು ಟಿಶ್ಯೂ ಟವಲ್ ಮೇಲೆ ಹಾಕೊಂಡ್ರೆ, ಆಮೇಲೆ ಎಣ್ಣೆನೂ ಅಷ್ಟೇ ನಾನು ಹೇಳ್ತಾ ಇದ್ದೀನಿ, ಇದಕ್ಕೆ ಜಾಸ್ತಿ ಎಣ್ಣೆನೂ ಬೇಡ. ಮತ್ತೆ ನೀವು ಹೇಳ್ಬೋದು ಸ್ವಲ್ಪನೂ ಕೂಡ ಇದು ಆಲೂಗೆಡ್ಡೆ ಅಷ್ಟೆಲ್ಲ ಎಣ್ಣೆನ ಹೀರೋದೇ ಇಲ್ಲ, ಅಷ್ಟು ಕಮ್ಮಿ ಎಣ್ಣೆನೇ ತಗೊಳುತ್ತೆ. ನಾವು ಬೇಕಾದ್ರೆ ನೀವು ಹೇರ್ ಫ್ರೈ ಕೂಡ ಮಾಡ್ಕೋಬೋದು ಅಥವಾ ಶಾಲೋ ಫ್ರೈ ಕೂಡ ಮಾಡ್ಕೋಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಬಟ್ ಟೇಸ್ಟ್ ವೈಸ್ ಮಾತ್ರ ಆಲೂಗೆಡ್ಡೆಗಿಂತ ದುಪ್ಪಟ್ಟಿರುತ್ತೆ, ಅದು ಮಾತ್ರ ಪ್ರಾಮಿಸ್ ಮಾಡ್ತೀನಿ ನಿಮಗೆ. ಸೊ ಈಗ ಮಾಡ್ಕೊಂಡಿದ್ದೀನಿ. ಇದೇ ರೀತಿ ಮಿಕ್ಕಿದ್ದನ್ನು ಕೂಡ ನಾನು ನಿಮಗೆ ಫ್ರೈ ಮಾಡಿ ತೋರಿಸ್ತೀನಿ. ನೋಡಿ, ಈಗ ನಾನು ಬಿಸಿ ಬಿಸಿ ಎಲ್ಲವನ್ನು ಕೂಡ ಪ್ಲೇಟಿಗೆ ಕೆಚಪ್ ಒಟ್ಟಿಗೆ ಸರ್ವ್ ಮಾಡಿಟ್ಟಿದ್ದೀನಿ. ಸೊ ನೋಡಿದ್ರಲ್ಲ ಎಷ್ಟು ನ್ಯಾಚುರಲ್ ಆಗಿ ಇದು ಕಲರ್ ಕಾಣಿಸ್ತಾ ಇದೆ. ಸೊ ನ್ಯಾಚುರಲ್ ಆಗಿ ಕೂಡ ಇದೇ ಕಲರ್ ಇದೆ, ಯಾವುದೇ ರೀತಿಯಾದಂಥ ಬೇರೆ ಫುಡ್ ಕಲರ್ ಎಲ್ಲ ಏನು ಬೇಡ. ತುಂಬ ಬ್ಯೂಟಿಫುಲ್ ಆಗಿದೆ. ಬ್ಯೂಟಿಫುಲ್ ಅನ್ನೋದಕ್ಕಿಂತ ನಾವು ಟೇಸ್ಟ್ ವೈಸ್ ಬಂದರೆ ಎಷ್ಟು ಒಂಥರ ಸ್ವೀಟಾಗಿ ತಿಂತಾ ಇದ್ರೆ ನಿಮಗೆ ಅದು ತಿಂತಾ ಇದ್ರೆ ಫೀಲ್ ಗೊತ್ತಾಗುತ್ತೆ, ಅದು ತಿಂತಾ ಇದ್ರೆ ಮತ್ತೆ ಮತ್ತೆ ತಿನ್ನೋಣ ಅನ್ಸುತ್ತೆ. ಒನ್ ಬೈಟ್ಗಂತ ನಿಲ್ಸಲ್ಲ, ಕಂಪ್ಲೀಟ್ ಹೋಲ್ ಪ್ಲೇಟೆಲ್ಲ ಖಾಲಿ ಮಾಡ್ತಾರೆ. ಯಾರಿಗೆ ಇಷ್ಟ ಇಲ್ಲ ಅಂತಾರೆ ಅವ್ರಿಗೆಲ್ಲ. ಸೊ ಆಲೂಗೆಡ್ಡೆ ಒಂದು ತಿಂದು ತಿಂದು ಬೋರ್ ಆಗಿದ್ದಾಗ ಜಸ್ಟ್ ಫಾರ್ ಚೇಂಜ್ ಅಂತೇಳಿ ಈ ಥರ ಒಂದು ಸಿಹಿಗೆಣಸಿನಿಂದ ಮಾಡಿಕೊಡಿ. ಸ್ಪೆಷಲಿ ಇದು ನನ್ನ ಮಗಳ ಫೇವ್ರೇಟ್ ಡಿಶ್ ಇದು. ಸೊ ಈ ಫುಡ್ಡು ಅವಳು ಯಾವಾಗಲೂ ಅಷ್ಟೇ ಈ ಸ್ನ್ಯಾಕ್ಸ್ನ ಮಾಡಿ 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 ಅಂತ ನನಗೆ ಟಾರ್ಚರ್ ಕೊಡ್ತಾ ಇದ್ಲು. ಬಟ್ ನಾನು ಆಲೂಗೆಡ್ಡೆ ತುಂಬ ಒಳ್ಳೇದಲ್ಲ, ಗ್ಯಾಸ್ಟ್ರಿಕ್ ಥರ ಆಗಬಹುದು ಅಂತ ಹೇಳಿ ಒಂದು ಎರಡು ಮೂರು ಸಲ ನಾನು ಇದೇ ಥರ ಸಿಹಿಗೆಣಸಲ್ಲಿ ಮಾಡಿಕೊಟ್ಟೆ. ಬಟ್ ಅವಳಿಗೆ ಗೊತ್ತಾಗಲಿಲ್ಲ, ತುಂಬ ಟೇಸ್ಟಿಯಾಗಿದೆ ಅಂತಿದ್ಲು. ಸೊ ನೀವು ಕೂಡ ಟ್ರೈ ಮಾಡಿ ಮನೆಯಲ್ಲಿ ನೋಡಿ, ಎಷ್ಟು ಮೇಲೆ ಕ್ರಿಸ್ಪು ಒಳಗಡೆ ಜ್ಯೂಸಿ ಅಷ್ಟು ಚೆನ್ನಾಗಿರುತ್ತೆ. ಆ ಕೆಚಪ್ ಪುಟ್ಟಿಗೆ ಹಾಕೊಂಡು ತಿಂತಾಯಿದ್ರೆ ಯಾವ ರೆಗ್ಯುಲರಾಗಿ ಏನು ಫ್ರೆಂಚ್ ಫ್ರೈಸ್ ತಿಂತೀವಿ ಅದನ್ನ ಮರ್ತೇ ಬಿಡ್ತೀವಿ ಆಲೂಗೆಡ್ಡೆನ. ಸೊ ಇದನ್ನೇ ಕೂಡ ಟ್ರೈ ಮಾಡ್ತೀವಿ. ಸೊ ನೋಡಿದ್ರಲ್ಲ, ನೀವು ಕೂಡ ಮನೆಯಲ್ಲಿ ಈ ಥರ ಒಂದು ಸಿಂಪಲ್ ಇಂಗ್ರೀಡಿಯೆಂಟ್ಸ್ಗಳನ್ನ ಹಾಕ್ಕೊಂಡು ಒಂದು ಸೂಪರ್ ಆಗಿರುವಂಥ ಹೆಲ್ದಿಯಾಗಿರುವಂಥ ಒಂದು ಫ್ರೆಂಚ್ ಫ್ರೈಸು, ಅಂದರೆ ಆಲೂಗೆಡ್ಡೆ ಬದಲು ಒಂದು ಸಿಹಿ ಗೆಣಸಿನ ಫ್ರೆಂಚ್ ಫ್ರೈಸನ್ನು ಮಾಡ್ತೀನಿ. ಬಹಳ ಅಂದರೆ ಬಹಳ ಇಷ್ಟ ಆಗುತ್ತೆ. ಖಂಡಿತ ನೀವು ಮನೆಯಲ್ಲಿ ಟ್ರೈ ಮಾಡಿ, ಆ ಟೇಸ್ಟ್ ಅಂತೂ ನಿಮಗೆ ಗೊತ್ತಾಗೇ ಆಗುತ್ತೆ. ಸೊ ನೋಡಿದ್ರಲ್ಲ ಎಷ್ಟು ಸಿಂಪಲ್ ಆಗಿರೋಂಥ ಇಂಗ್ರೀಡಿಯೆಂಟ್ಸ್ನ ಹಾಕ್ಕೊಂಡು ಸೂಪರ್ ಆಗಿರುವಂಥ ಒಂದು ರೆಸಿಪಿನ ರೆಡಿ ಮಾಡ್ಬೋದು ಅಂತ. ಸೊ ನೀವು ಕೂಡ ಮಕ್ಕಳಿಗೆ ಮಾಡಿಕೊಡಿ, ಖಂಡಿತ ಇಷ್ಟಪಡ್ತಾರೆ. ಮತ್ತೊಂದು ಇದೇ ಥರ ರೆಸಿಪಿಯೊಂದಿಗೆ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ. Until then take care, bye bye.